ನಾಪತ್ತೆಯಾಗಿದ್ದ ನಟ ದರ್ಶನ್ ಮ್ಯಾನೇಜರ್ ಏನಾದ್ರು? ಒಂದೊಂದಾಗಿ ತೆರೆದುಕೊಳ್ತಿದೆ ದರ್ಶನ್ ಕರಾಳ ಮುಖ. ಇದು ಕಾಣೆಯಾದ ಮಲ್ಲಿಕಾರ್ಜುನ ಸಂಕನಗೌಡರ ಸ್ಟೋರಿ. 2011ರಿಂದ 18ರವರೆಗೂ ದರ್ಶನ್ ಮ್ಯಾನೇಜರ್ ಆಗಿದ್ದ ಮಲ್ಲಿಕಾರ್ಜುನ್. ಗದಗ ಮೂಲದ ಮಲ್ಲಿಕಾರ್ಜುನ್ ಸಂಕನಗೌಡರ್ ಅಲಿಯಾಸ್ ಮಲ್ಲಿ ತೂಗುದೀಪ್ ಡಿಸ್ಟ್ರಿಬ್ಯೂಟರ್ಸ್ ವ್ಯವಹಾರವನ್ನ ನೋಡ್ಕೊಳ್ತಿದ್ದ ಮಲ್ಲಿ. ಆದ್ರೆ 2018ರಲ್ಲಿ ಏಕಾಏಕಿ ನಾಪತ್ತೆಯಾಗಿದ್ದ ಮಲ್ಲಿಕಾರ್ಜುನ. ಕಳೆದ ಏಪ್ರಿಲ್ನಲ್ಲಿ ಮಲ್ಲಿಕಾರ್ಜುನ್ ಬಗ್ಗೆ ಪತ್ರಿಕಾ ಪ್ರಕಟಣೆ ನೀಡಲು ಸೂಚಿಸಿದ್ದ ನ್ಯಾಯಾಲಯ. ಸಿನಿಮಾ ವಿತರಣೆಯಲ್ಲಿ ಕೇಳಿಬಂದ ವಂಚನೆಯ ಆರೋಪ ಕೂಡ ಇತ್ತು. ಅರ್ಜುನ್ ಸರ್ಜಾ ನಿರ್ಮಾಣದ ಪ್ರೇಮ ಬರಹ ಸಿನಿಮಾ 1 ಕೋಟಿ ರೂಪಾಯಿ ವಂಚಿಸಿದ್ದ ಬಗ್ಗೆ ದೂರು ನೀಡಿದ್ದ ಅರ್ಜುನ್ ಸರ್ಜಾ. ಈ ಪ್ರಕರಣದ ಬಳಿಕ ಮಲ್ಲಿಕಾರ್ಜುನ್ ಮೇಲೆ ಗರಂ ಆಗಿದ್ದ ದರ್ಶನ್. ರಾತ್ರೋರಾತ್ರಿ ನಾಪತ್ತೆಯಾಗಿದ್ದ ಮಲ್ಲಿಕಾರ್ಜುನ್ ಸಂಕನಗೌಡರ್. ನಾಪತ್ತೆಯಾಗೋ ಮುನ್ನ ಪತ್ನಿಗೆ ಪತ್ರವೊಂದನ್ನ ಬರೆದಿದ್ದ ಮಲ್ಲಿ. ದರ್ಶನ್ಗೆ ಸೇರಿದ್ದ 10 ಕೋಟಿ ರೂಪಾಯಿ ವಂಚನೆ ಮಾಡಿದ್ದರ ಬಗ್ಗೆ ಪತ್ರವನ್ನ ಬರೆದಿದ್ರಂತೆ. ನಂತರ ಮಲ್ಲಿಕಾರ್ಜುನ್ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಈ ರೇಣುಕಾಸ್ವಾಮಿ ಕೊಲೆಯ ಬಳಿಕ ಹುಟ್ಟಿಕೊಂಡ ಅನುಮಾನ ಈಗ ಮಲ್ಲಿ ಬದುಕಿದ್ದಾರಾ ಅಥವಾ ಸ್ವಾಮಿಯಂತೆ ಕೊಲೆಯಾದ್ರ ಎನ್ನುವಂತ ಪ್ರಶ್ನೆ ಮೂಡ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಟ ದರ್ಶನ್ ಸೇರಿದಂತೆ 13 ಮಂದಿ ಆರೋಪಿಗಳು ಈಗಾಗಲೇ ಬಂಧನವಾಗಿದ್ದಾರೆ. ಆದ್ರೆ ಈಗ ಮತ್ತೊಂದು ಪ್ರಶ್ನೆ ಮೂಡ್ತಾ ಇದೆ. ಒಂದೊಂದಾಗಿ ತೆರೆದುಕೊಳ್ತಾ ಇದೆ ದರ್ಶನ್ ಅವರ ಕರಾಳ ಮುಖ. ನಾಪತ್ತೆಯಾಗಿದ್ದ ನಟ ದರ್ಶನ್ ಮ್ಯಾನೇಜರ್ ಏನಾದ್ರು? ದರ್ಶನ್ ಮ್ಯಾನೇಜರ್ ಈ ಹಿಂದೆ ನಾಪತ್ತೆಯಾಗಿದ್ರು. ಹಾಗಾದ್ರೆ ಆ ದರ್ಶನ್ ಮ್ಯಾನೇಜರ್ ಏನಾದ್ರು ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. 2011ರಿಂದ 18ರವರೆಗೂ ದರ್ಶನ್ನ ಮ್ಯಾನೇಜರ್ ಆಗಿದ್ರು ಮಲ್ಲಿಕಾರ್ಜುನ್ ಸಂಕನಗೌಡರ್. ಇದು ಮಲ್ಲಿಕಾರ್ಜುನ್ ಸಂಕನಗೌಡರ ಸ್ಟೋರಿ. ಇದು ಗದಗ ಮೂಲದ ಮಲ್ಲಿಕಾರ್ಜುನ್ ಸಂಕನಗೌಡರ್ ಅಲಿಯಾಸ್ ಎಲ್ಲರೂ ಮಲ್ಲಿ ಮಲ್ಲಿ ಅಂತ ಕರಿತಾ ಇದ್ರು. ತೂಗುದೀಪ್ ಡಿಸ್ಟ್ರಿಬ್ಯೂಟರ್ಸ್ ಅವರ ವ್ಯವಹಾರವನ್ನ ಈ ಮ್ಯಾನೇಜರ್ ಮಲ್ಲಿ ನೋಡ್ಕೊಂತಾ ಇದ್ರು. ಆದ್ರೆ 2018ರಲ್ಲಿ ಏಕಾಏಕಿಯಾಗಿ ನಾಪತ್ತೆಯಾದ್ರು ಮಲ್ಲಿಕಾರ್ಜುನ್. ದರ್ಶನ್ ಅವರ ಮ್ಯಾನೇಜರ್ ಏಕಾಏಕಿಯಾಗಿ 2018ರಲ್ಲಿ ನಾಪತ್ತೆಯಾದ್ರು. ಆದ್ರೆ ಕಳೆದ ಏಪ್ರಿಲ್ನಲ್ಲಿ ಮಲ್ಲಿಕಾರ್ಜುನ್ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನ ನೀಡಲಾಗಿತ್ತು. ಕೋರ್ಟ್ ಆದೇಶದ ಮೇಲೆ ಈ ಒಂದು ಪತ್ರಿಕಾ ಪ್ರಕಟಣೆಯನ್ನ ಕೊಡಲಾಗಿತ್ತು. ಸಿನಿಮಾ ವಿತರಣೆಯಲ್ಲಿ ಕೇಳಿಬಂದ ವಂಚನೆಯ ಆರೋಪ ಕೂಡ ಇತ್ತು.
ಅರ್ಜುನ್ ಸರ್ಜಾ ನಿರ್ಮಾಣದ ಪ್ರೇಮ ಬರಹ ಸಿನಿಮಾದಲ್ಲಿ 1 ಕೋಟಿ ರೂಪಾಯಿ ವಂಚಿಸಿದ ಬಗ್ಗೆ ದೂರು ನೀಡಿದ್ರು ಅರ್ಜುನ್ ಸರ್ಜಾ. ಈ ಪ್ರಕರಣದ ಬಳಿಕ ಮಲ್ಲಿಕಾರ್ಜುನ್ ಮೇಲೆ ಗರಂ ಆಗಿದ್ರಂತೆ ನಟ darshan, challenging star darshan. ಈಗ A2 Darshan ಆಗಿ ಕಂಡುಕೊಳ್ತಾ ಇದ್ದಾರೆ. A2 ಆರೋಪಿಯಾಗಿದ್ದಾರೆ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ. ಯಾವಾಗ ಮಲ್ಲಿಕಾರ್ಜುನ್ ಮೇಲೆ ಆರೋಪ ಕೇಳಬಂತು 1 ಕೋಟಿ ರೂಪಾಯಿ ವಂಚನೆಯ ಬಗ್ಗೆ, ಅದಾದ ಮೇಲೆ ಮಲ್ಲಿಕಾರ್ಜುನ್ ಮೇಲೆ ಗರಂ ಆಗಿದ್ರಂತೆ ನಟ ದರ್ಶನ್. ರಾತ್ರೋರಾತ್ರಿ ನಾಪತ್ತೆಯಾಗಿದ್ದ ಮಲ್ಲಿಕಾರ್ಜುನ ನಾಪತ್ತೆಯಾಗೋ ಮುನ್ನ ಪತ್ನಿಗೆ ಪತ್ರವೊಂದನ್ನ ಬರೆದಿದ್ರಂತೆ ಮಲ್ಲಿ. ದರ್ಶನ್ಗೆ ಸೇರಿದ್ದ 10 ಕೋಟಿ ರೂಪಾಯಿ ವಂಚನೆ ಮಾಡಿದ್ರ ಬಗ್ಗೆ ಪತ್ರವನ್ನ ಬರೆದಿದ್ದಂತೆ. ಅದಾದ ಮೇಲೆ ಮಲ್ಲಿಕಾರ್ಜುನ್ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಈಗ ಯಾವಾಗ ರೇಣುಕಾ ಸ್ವಾಮಿಯ ಬರ್ಬರ ಕೊಲೆ ಆಯ್ತು, ಒಂದಿಷ್ಟು ಅನುಮಾನಗಳು ಶುರು ಆಗ್ತಾ ಇದೆ. ರೇಣುಕಾ ಸ್ವಾಮಿ ಕೊಲೆ ಬಳಿಕ ಅನುಮಾನಗಳು ಹುಟ್ಟುಕೊಂಡಿದೆ. ಮಲ್ಲಿ ಬದುಕಿದ್ದಾರಾ ಅಥವಾ ಸ್ವಾಮಿಯಂತೆ ಕೊಲೆಯಾದ್ರ ಎನ್ನುವಂತ ಪ್ರಶ್ನೆ ಈಗ ಕಾಡ್ಲಿಕ್ಕೆ ಶುರುವಾಗ್ಬಿಟ್ಟಿದೆ.